ಒಳಗೆ ಬರೋ ಮುಂದೆ ಕರೆಕ್ಟ್ ಬರ್ತಾವೆ, ಹೊರಗೆ ಹೋಗೋ ಮುಂದೆ ಡ್ಯಾನ್ಸ್ ಮಾಡ್ತಾವೆ ಬಸ್ಗಳು.
ಧಾರವಾಡ ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ಗಳದೇ ಡ್ಯಾನ್ಸ್. ಹೇಗಿದೆ ಡ್ಯಾನ್ಸ್ ನೋಡೋಣ ಬನ್ನಿ.
ಕಾಂಕ್ರೀಟ್ ಮಾಡ್ರಲ್ಲ ಅಲ್ಲಿ ಹೈವೇದೊಳಗೆ ಹೆಂಗೆ VVIP VIP ಆಮೇಲೆ ರಾಜಕಾರಣಿಗಳು ಚಲೋ ಚಲೋ ಕಾರ್ ಗಾಡಿ ಅಡ್ಡಾಡಕ್ಕೆ ಹೆಂಗೆ ಸಿಮೆಂಟ್ ರೋಡ್ ಮಾಡಿರಲ್ಲ, ಹಂಗೆ ಇದನ್ನೂ ಒಂದು ಸ್ವಲ್ಪ ನೋಡ್ರಲ್ಲ.
ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಬನ್ನಿ ಬನ್ನಿ ಅಧಿಕಾರಿಗಳೇ, ಹೊಸ ಬಸ್ ನಿಲ್ದಾಣವನ್ನ ಒಮ್ಮೆ ನೋಡಿ. ಅಲ್ಲಿ ಸಾರ್ವಜನಿಕ ತೊಂದರೆ ಮತ್ತು ಹದಗೆಟ್ಟ ನಿಲ್ದಾಣವನ್ನ ಒಮ್ಮೆ ನೋಡಿ. ಬೇಡದಿರುವ ಕೆಲಸಗಳಿಗೆ ಒತ್ತು ನೀಡುವ ನೀವುಗಳು ಅಭಿವೃದ್ಧಿಯತ್ತ ಯಾಕೆ ಒತ್ತು ಕೊಟ್ಟು ಕೆಲಸ ಮಾಡುವುದಿಲ್ಲ? ಯಾರಿಗಾದರೂ ತೊಂದರೆ ಅಥವಾ ಹಾನಿಯಾದಾಗಲೇ ಮಾತ್ರ ತಾವುಗಳು ಅಭಿವೃದ್ಧಿ ಮಾಡಲು ಮುಂದಾಗುತ್ತೀರಾ? ಯಾಕೆ ಈ ರೀತಿ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೀರಾ? ಹಾನಿಯಾಗುವ ಮೊದಲೇ ಎಚ್ಚೆತ್ತುಕೊಂಡು ಧಾರವಾಡ ಕೇಂದ್ರೀಯ ಹೊಸ ಬಸ್ ನಿಲ್ದಾಣವನ್ನ ನೋಡಿ. ಅಲ್ಲಿ ಹದಗೆಟ್ಟ ರಸ್ತೆಯನ್ನ ಮತ್ತು ಸ್ವಚ್ಛತೆಯನ್ನ ಕಾಪಾಡದಂತೆ ನಿರ್ಮಾಣವಾಗಿದೆ. ಹದಗೆಟ್ಟ ನಿಲ್ದಾಣದಲ್ಲಿ ಬಸ್ಗಳು ಮತ್ತು ಖಾಸಗಿ ವಾಹನಗಳು ಡ್ಯಾನ್ಸ್ ಮಾಡುತ್ತಾ ಹೋಗುತ್ತಿವೆ. ಸ್ವಲ್ಪವಾದರೂ ತಮ್ಮ ಅಧಿಕಾರದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಬಂದು ಹೊಸ ಬಸ್ ನಿಲ್ದಾಣದಲ್ಲಿ ಹದಗೆಟ್ಟ ರಸ್ತೆನ ವೀಕ್ಷಿಸಿ ಸರಿಪಡಿಸುವ ಕೆಲಸ ಮಾಡಿ. ಅಧಿಕಾರಿಗಳೇ, ಸಾರ್ವಜನಿಕ ಆಕ್ರೋಶಕ್ಕೆ ಗುರಿಯಾಗುವ ಮುಂಚೆನೆ ರಸ್ತೆಯನ್ನ ಸರಿಪಡಿಸುವ ಕೆಲಸ ಮಾಡಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇದು ಇಂಡಿಪೆಂಡೆಂಟ್ ಸಂಗ್ರಾಮ್ ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಸಂಗ್ರಾಮ್ ಚಾನಲ್ ನಿನ್ನೆ ಆದರೂ ಒಂದು ವರದಿ ಪ್ರಸಾರ ಮಾಡಿತ್ತು. ಅವಳಿ ನಗರದಲ್ಲಿ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇವೆ. ಆ ಅಭಿವೃದ್ಧಿ ಕಾರ್ಯಗಳಲ್ಲಿ ಅದೆಷ್ಟೋ ಅನಾನುಕೂಲತೆಗಳಿಂದ ಕೂಡಿದಂಥ ಕಾರ್ಯಗಳು ಇವೆ. ಭ್ರಷ್ಟಾಚಾರ ಇರ್ಬೋದು. ಅಂಥ ವರದಿಗಳನ್ನು ನಾವು ಸಂಗ್ರಾಮ್ ಚಾನಲ್ ಮುಖಾಂತರ ನಿಮ್ಮ ಕಣ್ಣೆದುರಿಗೆ ತರ್ತಾ ಇದ್ದೀವಿ. ಇವತ್ತಿನ ವಿಶೇಷ ಏನಂದ್ರಪ್ಪ, ಇವತ್ತಿನ ವಿಶೇಷ ಅಂದ್ರೆ ಬಸ್ಗಳು ಕುಣಿತಾ ಇದಾವ. ಧಾರವಾಡ ಹುಬ್ಳಿದೊಳಗೆ ಬಸ್ ಡ್ಯಾನ್ಸ್ ಮಾಡ್ತಾ ಇದಾವೆ. ಬಸ್ ಡ್ಯಾನ್ಸ್ ಮಾಡಾಕತ್ತಾವ ಅಂದ್ರೆ ಹೆಂಗ್ರಿಪ್ಪ? ಬ್ರೇಕ್ ಡ್ಯಾನ್ಸು ಮಾಡಾಕತ್ತಾವ, ತೊಳ್ಕಾಕತ್ತಾವ, ಬಳಕಾಕತ್ತಾವ. ಇವೆಲ್ಲ ನಿಮ್ಗೆ ಇವತ್ತಿನ KSRTC Dharwad KSRTC ಹೊಸ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿ ಬಸ್ಗಳು ಕುಣಿತಾ ಇದ್ದೇವೆ. ಬರ್ರಿ ನೋಡೋಣ ಬಸ್ಗಳು ಹೆಂಗೆ ಕುಣಿತಾ ಇದಾವಂತ. ರಸ್ತೆಗಳು ಎಷ್ಟು ಚಂದ ನಿರ್ಮಾಣ ಮಾಡ್ಯಾರ. ಯಾಕಂದ್ರೆ ಹೈವೇ ಭಾಳ ದೊಡ್ಡ ದೊಡ್ಡ ಶ್ರೀಮಂತರು VIP VVIPಗಳು ಅಡ್ಡಾಡುವಂಥ ಕಾರ್ ಗಾಡಿಗಳು, ಆಮೇಲೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಕಾರ್ ಗಾಡಿಗಳು, ಮೇಲಾಗಿ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಅಂಥವ್ರು ಓಡಾಡುವಂಥ ಇದು ಹೈವೇ. ಅದಕ್ಕೆ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಅದ, ಪಾಶಾಗೆ ಕಾಣಿಸ್ತದ. ಆದ್ರ ಒಳಗಿನ ಹುಳಕ್ಕೆ ನಾವು ತೋರಿಸ್ತೇವೆ ಬರ್ರಿ. ನೋಡ್ರಪ್ಪ, ಪ್ಯಾಂಟ್ ಏರಿಸ್ಕೊಳಕತ್ತೀನಿ ನಾನು. ಯಾಕೆ ಏರಿಸ್ಕೊಳತ್ತೇನೆ ಅಂದ್ರೆ, ಈಗ ಪ್ಯಾಂಟ್ ಏರ್ಸಿದ್ರು ಪ್ಯಾಂಟ್ ಎಲ್ಲ ರಾಡಿ ಆಕ್ಕವು. ಹೆಂಗೆ ದಾಟ್ಬೇಕು ಅನ್ನೋದು ಅರ್ಥ ಆಗತ್ತಿಲ್ಲ ನನಗೆ. ಇದ್ರಾಗ ಹೆಂಗೆ ದಾಟ್ಬೇಕು, ಚಪ್ಪಲ್ ರಾಡಿ ಆಕ್ಕವು ನೋಡ್ರಿ ಹೆಂಗದ. ಇಲ್ಲಿ ಬಸ್ಗಳು ಡ್ಯಾನ್ಸ್ ನೋಡ್ತಾವ. ಇಲ್ಲಿ ನೋಡ್ರಿ, ಇದ ನೋಡ್ರಿ, ಅಲ್ಲಿ ಅಗಳೇ ಹೊಳಪು ನೋಡಿದ್ರಿ, ಈಗ ಇಲ್ಲಿ ಹುಳುಕು ನೋಡ್ರಿ. KSRTC ಧಾರವಾಡದ ಕಮಿಷನರ್ ಸಾಹೇಬ್ರ ಸ್ವಲ್ಪ ಬರ್ರಿ ಅಲ್ಲ, ನಡೀತಾ ಬರ್ರಿ ರೋಡ್ ಒಳಗೆ. ನಿಮ್ಮ ರೋಡ್ಗಳು, ನಿಮ್ಮ KSRTC ಘಟಕಗಳು ಯಾವ ರೀತಿ ಅದಾವು, ಕೆಲವೊಂದು ಭಯಂಕರ ಬರ್ಬಾದ ಅದಾವ್ರಿ, ಭಾಳ ದುಸ್ಥಿತಿ ಒಳಗೆ ಅದಾವು, ಇಲ್ಲಿ ನಡಿಲಾರ್ದಂಗೆ ಅದ ನೋಡ್ರಿಪ್ಪ. ನಮ್ಮ ಚಾನೆಲ್ ಮುಖಾಂತರ ನಾವು ನಿಮ್ಗೆ ಇಷ್ಟ ಕೇಳ್ಕೊಳ್ಳೋದು ಏನಂದ್ರೆ, ಒಳಗೆ ಬರೋ ಮುಂದೆ ಕರೆಕ್ಟ್ ಬರ್ತಾವೆ, ಹೊರಗೆ ಹೋಗೋ ಮುಂದೆ ಡ್ಯಾನ್ಸ್ ಮಾಡ್ತಾವೆ ಬಸ್ಗಳು. ಎಲ್ಲರ ನಾಳೆ ಪಲ್ಟಿಯಾಗಿ ಬಿತ್ತ ಅಂದ್ರೆ ಅದ್ರ ಜವಾಬ್ದಾರಿ ನೀವು ತಗೋತೀರಿ ಇಲ್ಲ? ಮೊದಲೇ ಇದನ್ನ ರಿಪೇರ್ ಮಾಡಿಸ್ಬಿಡ್ರಿ ಆದಷ್ಟು ಲಘುನ, ಯಾವ ಬಸ್ ಬೀಳಾರ್ದಂಗೆ. ಯಾಕಂದ್ರೆ ಬಸ್ ಹಿಂಗೆ ದುರ್ಘಟನೆಗಳು ಆಗ್ತಾವ, ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಇದೊಂದು ನಮ್ಮ ಚಾನಲ್ನ ಇದೊಂದು ಸಣ್ಣ ವಿಶೇಷ ವರದಿ ನಾವು ಇವತ್ತು ವೀಕ್ಷಕರ ಎದುರಿಗೆ ಇಡಾಕತ್ತೇವಿ. ಅದಕ್ಕೆ ಧಾರವಾಡದ ಸಾಮಾಜಿಕ ಪ್ರಜ್ಞಾವಂತ ಕಳಕಳಿ ಇರುವಂಥ ಜನ ಯಾವ ರೀತಿ ಇದನ್ನ ತಮ್ಮ ಜವಾಬ್ದಾರಿ ನಿರ್ವಹಿಸ್ತಾರ ಅನ್ನೋದು ನೋಡ್ಬೇಕು. ಮುಂದಿನ ದಿವಸದೊಳಗೆ ಏನು ಹೋರಾಟ ಮಾಡ್ತಾರೋ, ಏನು ಪ್ರತಿಯೊಂದಕ್ಕೂ ಹೋರಾಟ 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 ಮಾಡಿದ್ರೆ ಇನ್ನು ಹೌದು, ಈಗ ಅಧಿಕಾರಿಗಳೂ ಕುಂಭಕರ್ಣ ನಿದ್ದೆ ಒಳಗೆ ಅದಾರ. ಅವ್ರನ್ನ ಹೋರಾಟ ಮಾಡಿ ಬಡದೆಬ್ಬಿಸೋದು ಸಾಮಾಜಿಕ ಕಳಕಳಿ ಹುಡುಗರು ಕಾಗಿ ಜವಾಬ್ದಾರಿ ಕರ್ತವ್ಯ ಅವ್ರದ್ದು. ಅದ್ರ ಸಲುವಾಗಿ ನಾವು ಇಷ್ಟೇ ಹೇಳೋದು, ಆದಷ್ಟು ಲಘು ಯಾವುದು ಬಸ್ ಬೀಳೋದ್ಕಿಂತ ಮೊದ್ಲು ಇದನ್ನೊಂದಷ್ಟು ಅಗದಿ ಫಸ್ಟ್ ಕ್ಲಾಸ್ ಕಾಂಕ್ರೀಟ್ ಮಾಡ್ರಲ್ಲ. ಅಲ್ಲಿ ಹೈವೇದೊಳಗೆ ಹೆಂಗೆ VVIP VIP ಆಮೇಲೆ ರಾಜಕಾರಣಿಗಳು ಚಲೋ ಚಲೋ ಕಾರ್ ಗಾಡಿ ಅಡ್ಡಾಡಕ್ಕೆ ಹೆಂಗೆ ಸಿಮೆಂಟ್ ರೋಡ್ ಮಾಡಿರಲ್ಲ, ಹಂಗೆ ಇದನ್ನೂ ಒಂದು ಸ್ವಲ್ಪ ನೋಡ್ರಲ್ಲ. ಯಾಕೆ ಇದ್ರೊಳಗೆ ಪಾರ್ಶಾಲಿಟಿ ಮಾಡ್ತೀರ? ಹಳ್ಳಿಗಳು ಬಸ್ಸಿಗೆ ಹೋಗಾಕ ಡ್ಯಾನ್ಸ್ ಮಾಡಾಕ ಅಲ್ಲಿ ನೋಡ್ರಿ, ಆ ಕಡೆ ನಿಂದ್ರುವಂಥ ಬಸ್ಗಳಿಗೆ ಎಷ್ಟು ಅನುಕೂಲ ಮಾಡೀರಿ. ಆ ಕಡೆ ನೋಡ್ರಿ ಎಷ್ಟು ಚಂದ ಅದ ಏನು ರೋಡ್ ಪ್ಲ್ಯಾಟ್ಫಾರ್ಮ್. ಆದರೆ ಈ ಕಡೆ ಈ ರೀತಿ ಮಾಡಿರಿಪ್ಪ, ಇನ್ನೂ ಮಾಡಾಕತ್ತಿಲ್ಲ ನೀವು. ಇಲ್ಲೇನು ಬರೇ ಆಟ ಇದ್ರದ್ದು ಏನು ಡಾಂಬರ್ ಮಾಡಿರಿ. ಇನ್ನು ಅದೆಲ್ಲ ಆಗೋದು ಕಾಂಕ್ರೀಟ್ ಆಗೋದು ಯಾವಾಗ? ಯಾವ್ದಾರ ಬಸ್ ಬಿದ್ದ ಮ್ಯಾಗ, ಆ ಬಸ್ ಬಿದ್ದು ಒಂದು 4 ಸಾವು ಆದ್ಮ್ಯಾಗ ಮಾಡ್ತೀರನ, ಇನ್ನೊಂದು ಕೆಲವೊಬ್ರು ಕೈ ಕಳ್ಕೊಂಡು ಕಾಲು ಕಳ್ಕೊಂಡ ಮ್ಯಾಗ ಮಾಡ್ತೀರನ. ಅದಕ್ಕೆ ನಿಮ್ಮ ಕಡೆ ಎಲ್ಲ ಅಧಿಕಾರ ಅದ, ಸಿದ್ದರಾಮಯ್ಯ ಒಳ್ಳೆ ಮನುಷ್ಯ, ಅವರು ಒಳ್ಳೆ ಸರ್ಕಾರ ಬಂದದಂತ ಜನ ಮಾತಾಡಕತ್ತಾರ. ಈಗಾದರೂ ಒಂದಷ್ಟು ಚಲೋ ಚಲೋ ಅಭಿವೃದ್ಧಿ ಕೆಲಸ ಮಾಡಿರಿ ಕಮಿಷನರ್ ಸಾಹೇಬ್ರ, KSRTC commissioner sir, ಜಲ್ದಿ ನಮ್ಮ ಚಾನಲ್ ನಿಮಗೆ ಕೇಳ್ಕೊಳ್ಳೋದು ಇಷ್ಟ. ಇದು ಆದಷ್ಟು ಲಘು ಕಾಂಕ್ರೀಟ್ ಮಾಡಿರಿ ಈ ರಸ್ತೆ ಎಲ್ಲ. ಆಮೇಲೆ ಈ ಕಡೆ ಕುತ್ಕೊಳ್ಳೋ ಜನರಿಗೆ ಅನುಕೂಲ ಇಲ್ಲ, ಯಾವುದೇ ರೀತಿಯಿಂದ ಚೇರ್ ವ್ಯವಸ್ಥೆ ಇಲ್ಲ. ಆ ಕಡೆ ಚಲೋ ಅದ, ಆ ಕಡೆ ಚಲೋ ಮಾಡಿರಿ ಆ ಭಾಗದಾಗ. ಗೋವಾ ಹೋಗುವಂಥ ಬಸ್ಸಿಗೆ, ಆಮೇಲೆ ಬೇರೆ ಬೇರೆ ಈ ಕಡೆ ಹೋಗುವಂಥ ರಸ್ತೆಗೆ, ಚಲೋ ಚಲೋ ಊರಿಗೆ ಹೋಗುವಂಥ ರಸ್ತೆಗೆಲ್ಲ ಚಲೋ ಮಾಡಿರಿ. ಅದಕ್ಕೆ ಈ ಕಡೆ ಭಾಗದ ಜನರಿಗೆ ನೀವೆಲ್ಲ ಈ ರೀತಿ ಅನಾನುಕೂಲತೆ ಮಾಡಿದ್ರೆ ಮತ್ತು ಭಾಳ ತೊಂದರೆ ಆಗ್ತದೆ ಮುಂದೆ. ಅದಕ್ಕೆ ಆದಷ್ಟು ಲಘುನ ಇಲ್ಲಿ ಚಲೋ ಸಾರ್ವಜನಿಕ ಕುಂದ್ರು ವ್ಯವಸ್ಥೆ ಮಾಡಿರಿ. ಆಮೇಲೆ ಈ ರೋಡು ಚಲೋ ಒಳ್ಳೆ ಕಾಂಕ್ರೀಟ್ ಹಾಕಿ ಒಳ್ಳೆ ಹೊಳೆಯುವಂಗೆ ಮಾಡಿರಿ. ಯಾವುದೋ ದುರ್ಘಟನೆಗಳು ನಡಿಲಾರ್ದಂಗೆ ಮಾಡ್ರಿಪ್ಪ. ಇದೇ ನಮ್ಮದು ಇವತ್ತು ಸಂಗ್ರಾಮ್ ಚಾನಲ್ ವಿಶೇಷ ವರದಿ. ನಿಮ್ಮ ಗುರುರಾಜ್ ಮತ್ತೆ ಬರ್ತೀವಿ ಮುಂದಿನ ವಿಶೇಷ ವರದಿ, ಒಂದು ಒಳ್ಳೆ ವಿಶೇಷ ವರದಿಯೊಂದಿಗೆ ಬರ್ತೀವಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.